Hi friends, welcome to my channel. ಇವಾಗ ಏನು ಸುದ್ದಿ ಆಗ್ತಾಯಿದೆ, ಫ್ರೀ ಬಸ್ ಮಹಿಳೆಯರಿಗೆ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಫ್ರೀ ಬಸ್ ಅಂತ ಬಿಟ್ಟಿದೆಯಲ್ಲ, ಅದು ಬಂದ್ ಆಗ್ತಾ ಇದೆ ಅಂತ ಏನು ಸುದ್ದಿ ಆಗ್ತಾ ಇದೆಯಲ್ವ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಇವತ್ತು. ಯಾವಾಗ ಇವಾಗ ಸೆಂಟ್ರಲ್ ಅಲ್ಲಿ ಯಾವಾಗ ಬಿ ಜೆ ಪಿ ಸರ್ಕಾರ ಬಂತು, ಅದಕ್ಕೆ ಗೌ ಕರ್ನಾಟಕದಲ್ಲಿ ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಫ್ರೀ ಬಸ್ ಇರೋದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುದ್ದಿ ಆಗ್ತಾಯಿದೆ. ಇದಕ್ಕೆ ಸುದ್ದಿಗೆ ಗೋಷ್ಠಿಯಲ್ಲಿ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನಂತಂದರೆ, ಮಹಿ ಮಹಿಳೆಯರಿಗೆ ಫ್ರೀ ಬಸ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ನಮ್ಮ ಸರ್ಕಾರ ಏನು ಐದು ವರ್ಷ ಇರುತ್ತೆ, ಐದು ವರ್ಷವೂ ಕೂಡ ಅದರಲ್ಲಿ ಆಲ್ರೆಡಿ ಒನ್ ಇಯರ್ ಕಂಪ್ಲೀಟ್ ಆಗಿದೆ ಈ ಜೂನ್ಗೆ. ಇನ್ನು ಏನಿರುತ್ತೆ ಇನ್ನು ಫೋರ್ ಇಯರ್ಸು ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ಫ್ರೀ ಬಸ್ ಅನ್ನೋ ಇದನ್ನು ನಾವು ಕ್ಯಾನ್ಸಲ್ ಮಾಡಲ್ಲ. ನಾವು ಮಹಿಳೆಯರಿಗೆ ಓನ್ಲಿ ಎಲೆಕ್ಷನ್ಗೋಸ್ಕರ ನಾವು ಈ ಫ್ರೀ ಬಸ್ ಅನ್ನೋದು ಬಿಟ್ಟಿಲ್ಲ. ಅದಕ್ಕಾಗಿ ನಾವು ಕ್ಯಾನ್ಸಲ್ ಮಾಡಲ್ಲ, ಕಂಟಿನ್ಯೂ ಆಗುತ್ತೆ. ಯಾರೂ ಕೂಡ ಭಯಪಡೋದು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಹಾಗಾಗಿ ಮಹಿಳೆಯರಿಗಿರುವಂಥ ಈ ಫ್ರೀ ಬಸ್ ಏನು ಗೌರ್ಮೆಂಟಿಂದ ಬಿಟ್ಟಿದ್ದಾರೆ, ಅದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ. ಹಾಗೆ ಅದು ಬಿಟ್ಟು ಗೃಹಲಕ್ಷ್ಮಿ, ಗೃಹಜ್ಯೋತಿ ಅದು ಕಂಟಿನ್ಯೂ ಆಗ್ತಾಯಿದೆ. ಹಾಗೇನೆ ಇನ್ನೂ ಒಂದು ಏನಿದೆ ಬಂದರೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಇಷ್ಟೇ. ಸೊ ಫ್ರೀ ಬಸ್ ಕಂಟಿನ್ಯೂ ಆಗುತ್ತೆ. ಸೊ ಇದೇ ಥರ ವೀಡಿಯೋ ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.